ನಮ್ಮ ನಾಗರಬಾವ ಬಾವಿ ನಾಗರಿಕರ ವೇದಿಕೆ ಹಾಗೂ ಬೈಟು ಕಾಫಿ ನಮ್ಮ ಸ್ನೇಹಿತರ ಬಳಗ ಏನಿದೆ ಅವರೆಲ್ಲಾನು ಸೇರ್ಕೊಂಡು ನಮ್ಗೆ ಪುಟ್ಟಸ್ವಾಮಣ್ಣ ಅವ್ರಿಗೆ ಬಿ ಡಿ ಎ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರನ್ನಾಗಿ ಹಾಗೂ ಅಣ್ಣವರು ಮಾಧವಣ್ಣವರ ಒಂದು ಇದು ಬೆಂಗಳೂರು ಯೂನಿವರ್ಸಿಟಿ ಸಿಂಡಿ ಸಿಂಡಿಕೇಟ್ ಮೆಂಬರ್ ಆಗಿ ಹಾಗೂ ನನ್ನ ಆ, ಸರ್ಕಾರದಿಂದ ವತಿಯಿಂದ ಭೂ ನ್ಯಾಯ ಮಂಡಳಿ ಸದಸ್ಯರನ್ನಾಗಿ ಮಾಡೋದಕ್ಕೆ ಆ, ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಇಲ್ಲೆಲ್ಲ ಸೇರ್ಕೊಂಡು ಆ, ನಮ್ಗೆ ಒಂದು ಅಭಿಮ ಅಭಿನಂದನಾ ಒಂದು ಕಾರ್ಯ. ನಾವು ಬೇಡ ಅಂತಂದ್ರೆ ಪುಟ್ಟಸ್ವಾಮಣ್ಣ ಸ್ನೇಹಿತರೆಲ್ಲಾನು, ಆದ್ರೆ ಇಲ್ಲ ನಮ್ಗೆ ನೀವು ಆ, ಏನೋ ನಮ್ಮ ಭಾಗದಲ್ಲಿ ಎಲ್ಲಾರ್ಗು ಒಂದು ಈ ಸರ್ಕಾರ ಗುರುತಿಸಿ ನಿಮ್ಗೆಲ್ಲ ಒಂದು ಸ್ಥಾನಮಾನ ಕೊಟ್ಟಿದೆ. ಆ, ಅದಕ್ಕೋಸ್ಕರ ಅದು ನೀವು ನಮ್ಮನ್ನ ಬಂದು ಇಲ್ಲಿ ಕರೆದು ಇಲ್ಲಿ ಒಂದು ಎರಡು, ಆ, ಮಾತಾಡ್ಲಿಕ್ಕೆ ಮತ್ತೆ ಇದು ಮಾಡೋದಕ್ಕೆ ನಮ್ಮ ಸರ್ಕಾರಕ್ಕೆ ಮತ್ತೆ ಎಲ್ಲಾ ನಮ್ಮ ಸ್ನೇಹಿತರಿಗೆ ವಿಶೇಷವಾಗಿ ನಾಗರಬಾವಿ ಬಳಗದವರಿಗೆಲ್ಲರನ್ನು ಅಭಿನಂದನೆ ಸಲ್ಲಿಸ್ತಾ ನಾವು ಈ ಸನ್ಮಾನ ಮನಸ್ಫೂರ್ತಿಯಾಗಿ.
ನಾಗರಬಾವಿ ಗೆಳೆಯರ ಬಳಗ ಮತ್ತು ಕಾಂಗ್ರೆಸ್ನ ಮುಖಂಡರಾದಂಥ ಮುನಿರತ್ನ ಅವರ ನೇತೃತ್ವದಲ್ಲಿ ಏನ್ ನಮಗೆ ಸರ್ಕಾರ ನಾಮಿನೇಷನ್ ಮಾಡಿದೆ, ನಮಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯನ್ ಮಾಡಿದ್ದಾರೆ. ನಮ್ಮ ಕೆ ಟು ರಾಜು ಅವರಿಗೆ ಭೂ ನ್ಯಾಯ ಮಂಡಳಿ ಸದಸ್ಯನ್ ಮಾಡಿದ್ದಾರೆ. ಮತ್ತೋರ್ವ ಗೆಳೆಯ ಮಹಾದೇವ್ ನಾಯಕ್ ಅವರಿಗೆ ಬೆಂಗಳೂರು ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಮಾಡಿದ್ದಾರೆ. ಇವರ ಇದರ ಪ್ರಯುಕ್ತವಾಗಿ ಏನು ಈ ಕಿಂಗ್ಸ್ ಕ್ಲಬ್ ಅಲ್ಲಿ ನಮ್ಮ ಗೆಳೆಯರೆಲ್ಲರೂ ಸೇರಿ ನಮಗೆ ಅಭಿನಂದನಾ ಪೂರ್ವಕವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಭೋಜನ ಕೂಟದ ಜೊತೆಯಲ್ಲಿ. ಸೊ ವಿಶೇಷವಾಗಿ ನಮ್ಮ ನಾಗರಿಕ ನಾಗರಬಾವಿ ತಂಡದ ನಾಗರಬಾವಿ ನಾಗರಬಾವಿ ತಂಡದ ನ- ನಮ್ಮ ಸ್ನೇಹಿತರಿಗೆ ಮತ್ತು ಮುನಿರತ್ನ ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೇನೆ. ಇದೇ ರೀತಿ ಪ್ರೀತಿ ಪ್ರೀತಿ ವಿಶ್ವಾಸ ಸದಾ ಇರಲಿ ಅಂತೇಳಿ ಗೆಳೆಯರ ಬಳಗದಲ್ಲಿ ನಾನು ಭಾವಿಸ್ತೇನೆ. ನಮಸ್ಕಾರ.
ಸ್ನೇಹಿತರ ಗೆಳೆಯರ ಬಳಗ ಮತ್ತೆ ಪುಟ್ಟಸ್ವಾಮಿ ಗೌಡರ ಸ್ನೇಹಿತರು ಹಾಗೂ ರಾಜಣ್ಣವರ ಸ್ನೇಹಿತರು ಎಲ್ಲರೂ ಜೊತೆಗೆ ನಮ್ಮ ಮುನಿರತ್ನ ಗೌಡ ಅವರು ನಮ್ಮನ್ನು ಕರೆದು ಇವತ್ತೊಂದು ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ತುಂಬಾ ಆಭಾರಿಯಾಗಿದ್ದೇನೆ ಅಂತ ಹೇಳೋಕೆ ಇಷ್ಟಪಡ್ತೇನೆ.
ಇವತ್ತಿನ ಈ ಶುಭ ಸಂಜೆ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಶ್ರೀಮಾನ್ ಮಹಾನ್ ವ್ಯಕ್ತಿ ಶ್ರೀ ಮುನಿರತ್ನಗೌಡರವರು ಆ- ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಕರ್ನಾಟಕದ ಕರ್ನಾಟಕ ಸರ್ಕಾರದ ಸೇವೆಯಲ್ಲಿ ಯಾರು ಒಳ್ಳೆ ಸೇವೆ ಮಾಡಿ ಹುದ್ದೆಗಳನ್ನ ಅಲಂಕರಿಸಿದಾರೋ ಅವ್ರಿಗೆ ಮತ್ತು ನೆಚ್ಚಿನ ಸ್ನೇಹಿತರಾದ ಮೋಹನ್ ರಾಮರಾದ ನನಗೆ ಹುಟ್ಟಿದಬ್ಬದ ಕಾರ್ಯಕ್ರಮ ಮಾಡೋರೆ. ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ನಮ್ಗೆ ಸರಳ ಸಜ್ಜನಿಕೆಯ ವ್ಯಕ್ತಿಯಾದಂತ ಪುಟ್ಸಾಮ್ಗೌಡರು ಪುಟ್ಸಾಮ್ಗೌಡರು ಕರ್ನಾಟಕದ ಸೇವೆಯಲ್ಲಿ ಕರ್ನಾಟಕ ಜನತೆಗೆ ಮಾಡಿದ ಸೇವೆಯನ್ನ ಗುರುತಿಸಿ ಕರ್ನಾಟಕ ಸರ್ಕಾರವು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ ನಾಮಕರಣ ಮಾಡಿದೆ. ಅದೇ ರೀತಿ ಜನಾನುರಾಗಿಯಾದಂತ, ಬಡವರ ಬಂಧುವಾದ, ದೀನ ದಲಿತರಾದಂತ ಶ್ರೀಮಾನ್ ಶ್ರೀ ಕೆ ಟಿ ರಾಜುರವರು, ಅವರು ಬಡವರ ವೈದ್ಯರು ಅಂತ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಅವರು ಕೂಡ ಕರ್ನಾಟಕ ಸರ್ಕಾರ ಅವ್ರ ಸೇವೆಯನ್ನ ಗುರುತಿಸಿ ಅವರಿಗೆ ಲ್ಯಾಂಡ್ ಟ್ರಿಬ್ಯುನಲ್ ಅಲ್ಲಿ ಸದಸ್ಯರನ್ನಾಗಿ ನಾಮಕರಣ ಮಾಡಿ ಅವರ ಸೇವೆಯನ್ನ ಗುರುತಿಸಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿದೆ. ಇಂಥ ಆಮೇಲೆ ಇನ್ನು ಮಧು ನಾಯಕ್ ಅವರು, ಮಧು ನಾಯಕರವರ ಸೇವೆಯನ್ನು ಗುರುತಿಸಿ ವಿಶ್ವವಿದ್ಯಾಲಯದಲ್ಲಿ ಸಿಂಡಿಕೇಟ್ ಮೆಂಬರ್ ಆಗಿ ಅವ್ರನ್ನು ನಾಮಕರಣ ಮಾಡಿದ್ದಾರೆ. ಇಂಥ ಸಮಯದಲ್ಲಿ ಇವ್ರನ್ನ ಗುರುತಿಸಿ ನಮ್ಮ ನೆಚ್ಚಿನ ಸ್ನೇಹಿತರು, ನೆಚ್ಚಿನ ನಾಯಕರು, ಜನಾನುರಾಗಿಗಳು, ಬಡವರ ಬಂಧು, ದೀನ ದಲಿತರ ಕಾರ್ಯಕ್ಕೋಸ್ಕರ, ಉದ್ಧಾರಕ್ಕೋಸ್ಕರ ಸೇವೆ ಸಲ್ಲಿಸಿರ್ತಕ್ಕಂಥ ಶ್ರೀಮಾನ್ ಶ್ರೀ ಮುನಿರತ್ನಗೌಡರವರು ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಅದ್ಭುತವಾದಂತಹ ಅದ್ದೂರಿ ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲರಿಗೂ ಸವಿ ಸವಿಯಾದಂತಹ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. ಅವರು ಕೂಡ ನಮ್ಮ ನಾಗರಬಾವಿ ನಾಗರಿಕರ ಸ್ನೇಹ ಬಳಗದ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ಅವರಿಗೆ ಭಗವಂತ ಅವ್ರ ಕುಟುಂಬದವರಿಗೆ ಆಯುರಾಗ್ಯ ಆಯುಷ್ ಕೊಟ್ಟು, ನೆಮ್ಮದಿ ಕೊಟ್ಟು, ಶಾಂತಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಅವರ ನೆಚ್ಚಿನ ಮಿತ್ರ ನೈಜ ಮೋಹನ್, ಬೆಂಗಳೂರು.